ಮಂಡ್ಯ ತಾಲೂಕಿನ ಉಂಡಳ್ಳಿ ಗ್ರಾಮ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಸುಮಲತಾ ಪರ ನಟ ಯಶ್ ಪ್ರಚಾರದಲ್ಲಿ ತೊಡಗಿದ್ರು.
ಉಮ್ಮಡಹಳ್ಳಿ ಗ್ರಾಮದಲ್ಲಿ ನಟ ಯಶ್ ಪ್ರಚಾರ ಕೈಗೊಂಡಿದ್ದರು. ಇದೇ ವೇಳೆಯಲ್ಲಿ ಬೃಹತ್ ಸೇಬಿನ ಹಾರ ಹಾಕಿ ಅದ್ದೂರಿ ಸ್ವಾಗತ ಮಾಡಿದರು. ಇನ್ನು ಅಭಿಮಾನಿಗಳು ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ಸುಮಲತಾ ಪರವಾಗಿ ಕ್ಯಾಂಪೇನ್ ಮಾಡ್ತಿರೋ ನಟ ಯಶ್ ಅವರ ಪ್ರಚಾರ ವೇಳೆಯಲ್ಲಿ ಹಲವು ಕಾರ್ಯಕರ್ತರು, ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಎಲ್ಲ ನನ್ನ ಪ್ರೀತಿಯ ಉಮ್ಮಡಹಳ್ಳಿ ಗ್ರಾಮಸ್ಥರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಆಂಟ ಮಾಸ್. ಈಗ ಒಬ್ರು ಯಜಮಾನ್ರು ಮಾತಾಡಿದ್ರು ಬಹಳ ಎಮೋಷನಲ್ ಆಗಿ ಒಂದ್ ವಿಷಯ ಹೇಳಿದ್ರು, ಅಂಬರೀಷ್ ಅಣ್ಣ ನನ್ ಬೆನ್ ತಟ್ಟಿದ್ರು ಅಂತ. ಜೀವನದಲ್ಲಿ ಬಹಳ ಮುಖ್ಯವಾದ ಏನ್ ಗೊತ್ತಾ? ಬೆನ್ ತಟ್ಟದೆ. ಆ ಬೆನ್ ತಟ್ಟೋ ವಿಷಯಕ್ಕೆ ಮಂಡ್ಯದವ್ರು ಭಾರಿ ಫೇಮಸ್. ನಮ್ ಜೀವನದಲ್ಲಂತೂ ಒಪ್ಲೇಬೇಕು. ಮಂಡ್ಯ ಜನನು ನಮ್ ಬೆಂತಟ್ಟು ಬೆಳೆಸಿದಾರೆ. ನಿಮ್ ಮಂಡ್ಯದ ಮಗ, ಮಂಡ್ಯದ ಗಂಡು ಅಂಬರೀಷ್ ಅಣ್ಣನು ನಮ್ಮನ್ ಬೆಂತಟ್ಟು ಬೆಳೆಸಿದಾರೆ. ಅದೇ ಕಾರಣಕ್ಕೆ, ಅದೊಂದೇ ಕಾರಣಕ್ಕೆ ಇವತ್ತು ನಾವು ಪ್ರೀತಿಯಿಂದ ಇಲ್ಲಿ ಬಂದು ನಿಂತಿರೋದು. ಇವತ್ತು ಮತ್ತೆ ನಿಮಗೆಲ್ಲ ಒಂದು ಬೆಂತಟ್ಟು ಅವಕಾಶ ಸಿಕ್ಕಿದೆ.